ಭಾರತದಲ್ಲಿ ಸುಸ್ಥಿರ ಸಂಚಾರ ವ್ಯವಸ್ಥೆಯನ್ನು ತ್ವರಿತವಾಗಿ ಅಳವಡಿಸಿಕೊಳ್ಳಲು ಹೊಸ ಪರಿಹಾರಗಳನ್ನು ಕಂಡುಕೊಳ್ಳಲು ಆರಂಭಿಸಿದ್ದ ಸುಸ್ಥಿರ ಸಂಚಾರಕ್ಕೆ ಕೊಡುಗೆ ನೀಡುವ ತನ್ನ ಹೊಸ ಪರಿಕಲ್ಪನೆಯಾಗಿರುವ ನವೋದ್ಯಮ ಸ್ಪರ್ಧೆಯ ಉಬರ್ ಸಸ್ಟೈನೋವೇಟ್ ವಿಜೇತರನ್ನು ಊಬರ್ ಇಂದು ಇಲ್ಲಿ ಪ್ರಕಟಿಸಿದೆ. ಭಾರತದ ಸುಸ್ಥಿರತೆಯ ಗುರಿಗಳನ್ನು ಪರಿಹರಿಸಲು ಸಹಾಯ ಮಾಡುವ ಗುರಿ ಹೊಂದಿರುವ ಹೈಡ್ರೋಜನ್ ರೆಟ್ರೋಫಿಟ್ಮೆಂಟ್ ಕಿಟ್ ತಯಾರಿಸಿರುವ ಗುರುಗ್ರಾಮ ಮೂಲದ ನವೋದ್ಯಮ ಅಹೋಡ್ಸ್ ಟೆಕ್ನಾಲಜೀಸ್ ಒಂದು ಕೋಟಿ ಬಹುಮಾನ ನೀಡಿತು. ಕರ್ನಾಟಕ ಸರ್ಕಾರದ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಅವರು ಒಂದು ಕೋಟಿ ಮೊತ್ತದ ಚೆಕ್ ಅನ್ನು ಬಹುಮಾನ ವಿಜೇತರಿಗೆ ಹಸ್ತಾಂತರಿಸಿ ಈ ಸ್ಪರ್ಧೆಯ ವಿಜೇತರಿಗೆ ಶುಭ ಕೋರಿದರು. ವಿಜೇತರಿಗೆ ಬಹುಮಾನವನ್ನು ಹಸ್ತಾಂತರಿಸಿದ ಕರ್ನಾಟಕ ಸರ್ಕಾರದ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆಯ ಸಚಿವರಾದ ಶ್ರೀ ಎಂಬಿ ಪಾಟೀಲ್ ಅವರು ಮಾತನಾಡಿ, ಉಬರ್ ಸಸ್ಟೈನೋವೇಟ್ ಬರೀ ಒಂದು ವಿದ್ಯಮಾನವಲ್ಲ, ಅದೊಂದು ಭರವಸೆಯ ಮಾಧ್ಯಮವಾಗಿರುವುದರ ಜೊತೆಗೆ ಪರಿಸರ ಸ್ನೇಹಿ ಭವಿಷ್ಯದತ್ತ ನಮ್ಮ ಪಯಣದಲ್ಲಿ ಮುಂದೆ ಇರುವ ವಿಪುಲ ಸಾಧ್ಯತೆಗಳಿಗೂ ಸಾಕ್ಷಿಯಾಗಿದೆ. ಶೂನ್ಯ ಹೊಗೆ ಹೊರಸೂಸುವಿಕೆಯ ಕಡೆಗೆ ನಮ್ಮ ಗಮನ ತಿರುಗಿಸಲು ನೆರವಾಗುವ ಹೊಸ ಪರಿಹಾರಗಳನ್ನು ಕಂಡುಹಿಡಿಯುವುದು ಇಂದು ನಮ್ಮೆದುರು ಇರುವ ನಿರ್ಣಾಯಕ ಸವಾಲಾಗಿದೆ. ಸುಸ್ಥಿರ ಸಂಚಾರ ವ್ಯವಸ್ಥೆಯು ಕೇವಲ ಒಂದು ಆಯ್ಕೆಯಾಗಿರದೆ ಜೀವನ ವಿಧಾನವಾಗಿರುವ ವಾತಾವರಣ ಬೆಳೆಸುವ ಕರ್ನಾಟಕದಲ್ಲಿನ ನಮ್ಮ ಸ್ವಂತ ಆಕಾಂಕ್ಷೆಗಳನ್ನು ಇದು ಪ್ರತಿಬಿಂಬಿಸಲಿದ್ದು, ಇದನ್ನು ಇಡೀ ಭಾರತಕ್ಕೂ ವಿಸ್ತರಿಸಬಹುದು ಎಂದರು.
UBER SUSTAINOVATE ಏನು ಈ ಸ್ಟಾರ್ಟಪ್ಸ್ಗೆ ಅವ್ರನ್ನ ಆಯ್ಕೆ ಮಾಡಿ ಅವರಿಗೆ ಒಂದು ಅವಾರ್ಡ್ಸನ್ನು, ಪಾರಿತೋಷಿಕವನ್ನು ಕೊಡುವಂಥ ಒಂದು ಮಹತ್ವವಾದಂಥ ಕಾರ್ಯಕ್ರಮವನ್ನು ಇವತ್ತೊಂದು ದಿವಸ ಹಮ್ಮಿಕೊಂಡಿದ್ದಾರೆ. ನಾನು ಉಬರ್ ಕಂಪನಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬ್ಯಾಂಗ್ಳೂರು ವಿಶೇಷವಾಗಿ ಈ ಸ್ಟಾರ್ಟಪ್ ನಮ್ಮ ದೇಶದಲ್ಲಿ ಸ್ಟಾರ್ಟಪ್ ಕ್ಯಾಪಿಟಲ್ ಅಂತೇಳಿ ನಾವು ಅಂತೇವೆ. ಇವತ್ತು ಅನೇಕ ಯುವಕರು, ಹೊಸ ಕಂಪನಿಗಳು ತಮ್ಮದೇ ಆದಂಥ ಒಂದು ಕನಸುಗಳನ್ನ ಹೊತ್ತುಕೊಂಡು, ಡ್ರೀಮ್ಸನ್ನು ಹೊತ್ತುಕೊಂಡು ಇವತ್ತೊಂದು ದಿವಸ ಅನೇಕ ಆವಿಷ್ಕಾರಗಳನ್ನ ಇವತ್ತೊಂದು ದಿವಸ ಮಾಡಿರ್ತಾರೆ. ಅಂಥವ್ರಿಗೆ ಗುರುತಿಸಿ ಸುಮಾರು ನೂರ ನಲವತ್ತು ಒನ್ ಫಾರ್ಟಿ ನೂರ ನಲವತ್ತು ಜನರನ್ನ ಗುರುತಿಸಿ ಅವ್ರನ್ನ ಈ ಒಂದು ಇವೆಂಟ್ನಲ್ಲಿ ಭಾಗವಹಿಸಿ, ತದನಂತರ ಇವತ್ತು ಹತ್ತು ಜನರನ್ನ ಅದರಲ್ಲಿ ಶಾರ್ಟ್ ಲಿಸ್ಟ್ ಮಾಡಿ ಮೂರು ಜನರಿಗೆ ಇವತ್ತು ಈ ಒಂದು ಅವಾರ್ಡ್ಸ್ ಕೊಡುವಂಥ ಕಾರ್ಯಕ್ರಮ ಇಲ್ಲಿ ನಡೆದಿದೆ. ನಾನು ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವನಾಗಿ, ಯಾಕಂದ್ರೆ ಕರ್ನಾಟಕದಲ್ಲಿ ಕೂಡ ನಮಗೆ ಹಿಂದೆ ಇ ವಿ ಪಾಲಿಸಿ ಇತ್ತು. ನಾನು ಸಚಿವನಾದ್ಮೇಲೆ ಇ ವಿ ಪಾಲಿಸಿಯನ್ನು ಬದಲಾವಣೆ ಮಾಡಿ ಈಗ ಗ್ರೀನ್ ಮೊಬಿಲಿಟಿ, ಕ್ಲೀನ್ ಮೊಬಿಲಿಟಿ ಅಂತ ಹೇಳಿ ಇವತ್ತೊಂದು ಹೊಸ ಹೊಸ ಪಾಲಿಸಿಯನ್ನು ನಾವು ತರ್ತಾ ಇದ್ದೀವಿ. ಅದರಲ್ಲಿ ಎಲ್ಲವೂ ಕೂಡ ಕೇವಲ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅಷ್ಟೇ ಅಲ್ಲ, ಇವತ್ತು ಸ್ಟ್ರಾಂಗ್ ಹೈಬ್ರಿಡ್ ಸಿಸ್ಟಮ್ಸ್ ಏನಿದಾವೆ, ಆಮೇಲೆ ಈ ಸಂ ಸಂಪೂರ್ಣವಾದಂಥ ಸಪ್ಲೈ ಚೈನ್, ಬ್ಯಾಟ್ರೀಸ್ ಇರ್ಬೋದು ಮತ್ತು ಈ ಕಾಂಪೋನೆಂಟ್ಸ್ ಇರ್ಬೋದು, ಎಲ್ಲವನ್ನ ಒಳಗೊಂಡಿರುವಂಥ ಒಂದು ಪಾಲಿಸಿಯನ್ನು ಅತಿ ಶೀಘ್ರದಲ್ಲೇ ಇವತ್ತು ದಿವಸ ನಾವು ಈಗಾಗಲೇ ಫೈನಲ್ ಮಾಡಿದ್ದೀವಿ. ಎಲ್ಲ ಇಂಡಸ್ಟ್ರಿ ಮತ್ತು ಇವ್ರನ್ನ ನಾವೊಂದು ಸಭೆ ಕರೆದು ಅವರೆಲ್ಲ ಅಭಿಪ್ರಾಯ ತಗೊಳ್ಕ ತೆಗೆದುಕೊಂಡು ನಾವು ಫೈನಲೈಸ್ ಮಾಡಿದ್ವಿ. ಅದನ್ನು ಕೂಡ ಶ್- ಕೆಲವೇ ದಿನಗಳಲ್ಲಿ ನಾವು ಅದನ್ನು ಅದನ್ನು ಅನ್ವಿಲ್ ಮಾಡ್ತೇವೆ. ತನ್ಮೂಲಕ ಕರ್ನಾಟಕ ಇವತ್ತು ಏನು I T capital ಆಗಿದೆ, ಆ, ಯಾವ ರೀತಿ ಸಿಲಿಕಾನ್ ವ್ಯಾಲಿ ಇವತ್ತು ಅಮೇರಿಕಕ್ಕಾಗಿದೆ, ಇವತ್ತು ದಿವಸ ನಮ್ಮಲ್ಲಿ ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಅಂದರೆ ಬೆಂಗಳೂರು ಇವತ್ತು ದಿವಸ startup capital of India also is Bengaluru. ಹೀಗಾಗಿ ಅವರಿಗೆ ಪ್ರೋತ್ಸಾಹ ಕೊಡುವಂಥದ್ದು ಇಂಥ ಸ್ಟಾರ್ಟಪ್ಸಿಂದ ಇವತ್ತು ದಿವಸ ಒಂದು ದೊಡ್ಡ ಬದಲಾವಣೆ ಮುಂದೆ ಆ, ಆಗ್ತದೆ. ಯಾವುದೇ ಒಂದು ಇದು ಆದರೂ ಕೂಡ ಪ್ರಾರಂಭವಾಗಿ ಇವತ್ತು ಸಣ್ಣ ಇದರಿಂದ ಪ್ರಾರಂಭ ಆಗಿ, ಅದು ಅಂಬಾನಿ ಇರ್ಬೋದು ಅಥವಾ ಟಾಟಾಸ್ ಇರ್ಬೋದು, ಎಲ್ಲವೂ ಕೂಡ ಸಣ್ಣದರಿಂದ ಪ್ರಾರಂಭ ಆಗಿ ಮುಂದೆ ಭಾಳ ಹೆಮ್ಮರವಾಗಿ ಇವತ್ತು ಸಹ ಬೆಳೆದಿರಂತ ತಾವು ಕೂಡ ನೋಡಿದ್ದೀರಿ. ಆ ದಿಶೆಯಲ್ಲಿ ಸಂಪೂರ್ಣವಾದಂಥ ಬೆಂಬಲ ಇವತ್ತು ಆ, ಸಚಿವನಾಗಿ ಇವತ್ತೊಂದು ದಿವಸ ನಾನು ಈ ಸ್ಟಾರ್ಟಪ್ ಕಂಪನೀಸ್ಗೆ ನಾವು ಕೊಡ್ತೇವೆ. ತನ್ಮೂಲಕ ಅವರ ಕನಸುಗಳೇನಿದ್ದಾವೆ ಆ ಕನಸುಗಳನ್ನ ಹೊತ್ಕೊಂಡು ಇವತ್ತು ಕೇವಲ ನಮ್ಮ ದೇಶ ಅಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಇವತ್ತು ದಾರಿ ತೋರಿಸುವಂಥ ಕೆಲಸ ನಮ್ಮಿಂದ, ನಮ್ಮ ಬೆಂಗಳೂರಿಂದ, ಕರ್ನಾಟಕ ರಾಜ್ಯದಿಂದ, ಭಾರತ ದೇಶದಿಂದ ಆಗುವಂಥದ್ದನ್ನು ಆಗ್ತದೆ ಅನ್ನೋ ಮಾತನ್ನು ನಾನೀಗಾಗಲೇ ಹೇಳಿದ್ದೀನಿ. ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೇವೆ. ಸಂಪೂರ್ಣವಾದಂಥ ಒಂದು ಸಪೋರ್ಟನ್ನು ಮತ್ತು ಇದಕ್ಕೆ ಬೇಕಾಗಿರುವಂಥ ಎಲ್ಲ ನಾವು ನಾವು ಹೇಳಿದ್ರಿ ಉಬರ್ ಜೊತೆ ನಾವು will also partner with Uber ಅವಶ್ಯಕತೆ ಬಿದ್ದರೆ ಇಂಥ ಏನು ಪ್ರಯೋಗಗಳಿರ್ತವೆ, ಆ ಪ್ರಯೋಗಗಳಲ್ಲಿ ಇವತ್ತು ಸಹ ಕರ್ನಾಟಕ ಸಕಾರಾತ್ಮಕವಾಗಿ ಇವತ್ತು ಸಹ ಭಾಗವಹಿಸಿ ಅವರಿಗೆ ಸ್ವ- ಎಲ್ಲ ರೀತಿಯ ಒಂದು ಬೆಂಬಲವನ್ನು ಕೊಡ್ತೇವೆ.